ಹಿರಿಯರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಶರಣು ಶರಣಿಯರಿಗೆ, ನೆರಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲವ ನನ್ನ
ಎರಡನೇ
ಕಲಾವಿದರಿಗೆ ಕೂಡ
ಹೌದು.
ಎರಡನೇ ಸಂದಿನ ಮಾಸ್ತರ್ ಮ್ಯಾಲಿನ ಪರವಾಗಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ,
ಹಾ ಸಲ್ಲಿಸಿ.
ಯಾಕಂದ್ರ ಭಾಳ ಏನೇನೇನು ಮಾತಾಡೋದಿಲ್ಲ ಇವತ್ತ,
ಹಾ ಹೌದಪ್ಪ.
ಬರೇ ಪತ್ ಒಟ್ಟು ಹಾಡು ಚಂದ ಆಗ್ಬೇಕಾಗ, ಹೌದಿಲ್ಲ?
ಹಾ
ಹಾ, ಒಟ್ಟೆ ಮಾತಿಲ್ಲ ಹೇಳ್ಯಾರ.
ಹೋಮ್ಲಿಂಗ್ ಮಾಸ್ತರ್ನ ವಾರ್ನಿಂಗ್ ಮಾಡಿ ಕಳ್ಸ್ಯಾರ ನೋಡ್ರಿಪ್ಪ.
ಯಾರು
ಹೋಮ್ಲಿಂಗ್ ಮಾಸ್ತರ್ ಅಲ್ಲ ಏನ್ ಕೂತಾರ?
ಹೋಮ್ನಿಂಗ ತೊಟ್ಲಾಗ ಹಾಕ್ತಿದ್ ಹೋಮ್ನಿಂಗ ಅಂತ ಹೋಮನಾಥ ಅವನ ಹೆಸರ.
ಹಾ ಹಾ
ಅಲ್ಲಿ ಏನು ಪಾಸ್ಕಾಳ ಮಾತಾಡೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರೋನು.
ಹೌದಾ?
ಟೈಮ್ನು ಭಾಳ ಆಗ್ಯದ.
ಹಾ
ಹೋದ ಪಾಳ್ಯದೊಳಗ
ಹೌದಾ?
ನಾವು ಮಾತಾಡಿದ್ದೆವು.
ಏನೈತ್ರಿಪ್ಪ?
ಇವತ್ತ ನಮ್ಮ ತಂಗಿ ಬಂದಾಳ, ಭಾಳ ಚಂದ ಹಾಡ್ತಾಳ, ಮನರಂಜನೆ ಕಾರ್ಯಕ್ರಮ ಕೊಡ್ತಾಳ.
ಹಾ
ಅದ್ರಾಗ ಮಾತಾಡುವತ್ತ ಮಾಸ್ತಾರ,
ಹೌದ್.
ಇವರು ಸಣ್ಣವ್ರು ಹಾರ್ಕರೆ, ಅವರು ಸಣ್ಣವ್ರಿಲ್ಲ.
ಹಾ ಬೀಗರಿಗೆ ಸಲಿ ಕೊಟ್ರಿ ಹಿಂಗ ಆತತ್ ಹೇಳಿನ್ರಿ ನಾ.
ಹಲೋ, ಹಾ ಹಾ,
ಹೇಳ್ರಿ.
ಯಾಕಂದ್ರ ಹಾಡೋರು ಭಾಳ ಸಣ್ಣವ್ರು ಅದಾರ.
ಯಾರಿ ಬಾಬಾ? ಹಾ ಹಾ
ಇವತ್ತು ನಮ್ಮ ಮಕ್ಕಳು ವಯಸ್ಸಾದವ್ರಿಗೆ ಅವರು ಕೂಡ ಯಾರೂ ನಮ್ಮ ತಕರಾರಿಲ್ಲ ಅಂತ ಹೇಳಿದೆವು.
ಹಾ ಹಾ ಮಕ್ಕಳು ವಯಸ್ಸ ಹೇಳಿರಿ ಹೇಳಿರಿಪ್ಪ.
ಆ ಅತ್ತಕ ಇಂಡಿ ತಾಲೂಕು ಜಿಗಜೂಣಿಗೆ ಅನ್ನೋ ಮಲ್ಕಾಣ ಮಾಸ್ತಾರ
ಮಾಸ್ತರ್ ಅವರು.
ಕಮ್ಸೆ ಕಮ್ಮ ಎರಡು ಸಾವಿರ ಹದಿನೆಂಟು ಅಥವಾ ಹದಿನೇಳರಾಗ್ಯಾರಪ್ಪ ಅಂದ್ರೆ ಒಂದು ಕಾರ್ಯಕ್ರಮ ಅವರು ನಾವು ಭಾಳ ತಾವಲಿ ಲಾಸ್ಟ್ ಇಂಡಿ ಕೂಡಿದೆವು. ಒಂದು ಹನ್ನೆರಡರಿಂದ ಹದಿಮೂರು ವರ್ಷ ಆಯ್ತು ಕೂಡಿಲ್ಲ. ಇವತ್ತು ಬಂದಾರ ನಮ್ಮ ಮಾಸ್ತಾರ ಅಂತ ನಾವು ಹೇಳಿದೆವು.
ಹಾ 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 ಬಂದಾರ್ರಿ.
ರೂಟ್ ಹ್ಯಾಂಗೆ ಹಿಡಿತಾರ, ಹಿಂಗೆ ಹೋಗಿ ಮಾಸ್ತಾರ ಹಂಗೆ ಹೋಗ್ತೀನಿ, ಇಲ್ಲ ಹಿಂಗೆ ಹೋಗಂದ್ರೆ ಹಿಂಗೆ ಹೋಗ್ತೀನಿ ಅಂತ ನಾವು ಮಾತಾಡಿದೆ.
ಹಾ ಹೌದ್.
ಅವ್ರು ಹೇಳಿದ್ರು,
ಯಾರು ಹೇಳ್ಯಾರಿ ಬಾಬಾ?
ನಾವು ರೂಟ್ ಬಿಡವ್ರಲ್ಲ, ದಾರಿ ಬಿಡವ್ರಲ್ಲ, ಸೀದಾ ದಾರಿ ಒಳಗೆ ಹೋಗೋರು, ಅಂತ ಮ್ಯಾಲ ನಂಬುದಲ್ಲ ಅಂತ ಹೇಳಿ
ಹಾ ಹಾ ಹೆಂಗಲ್ದ? ಹಾ ಹಾ ನಾವು ಹೇಳಿದ್ದಾರೆ ಬಾಬಾ.
ಅವರು ನಮಗೆ ಹೇಳ್ಯಾರ.
ಹಾ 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 ಹಾ
ಹೇಳಿ ಒಂದು ವಿಷಯನ್ನ ಭಾಳ ಚಂದ ಇಟ್ಟಾರ, ಭಾಳ ಲಕ್ಷ್ಯ ಕೊಟ್ಟು ಕೇಳಿ ಹಿರಿಯರು.
ಯಾನತ್ತ? ಹಾ ಹಾ
ಯಾಕಂದ್ರ ಒಂದ ನಾಲ್ಕು ಮಾತು ಹೇಳ್ಬೇಕಂದ್ರು ಹಿರಿಯರು ಬ್ಯಾಡನ್ನ ಕೂತವ್ರು ಏನಂದ್ರು ನಿಂತಲ್ಲೇ
ಯಾನತ್ತ? ಹಾ
ಅದಕ್ಕ ಇನ್ನು ಚರ್ಚೆ ರೂಪವಾಗಿ ಹಂಗೆ ಬಿಡ್ಲಾಕ್ ಹೋಗ್ಬಾರ್ದು, ಒಂದ್ ಸಂವಾದರ ಇರ್ಲತ್ ಹೇಳಿ ಸಂವಾದ ಇಟ್ಟಾರ ಅವರು.
ಹಾ ಹಾ ಯಾನತ್ರಿ ಬಾಬಾ?
ಯಾನ್ ಇಟ್ಟಾರಂದ್ರ ಬಾಳ ಲಕ್ಷ ಕೊಟ್ಟ ಕೇಳ್ರಿ.
ಹಾ ಹಾ ಯಾನತ್ತ?
ಬರೇ ಯಾನ ಬಂದು ಅತ್ತ ಯಾನ ಹಾಳು ಯಾನ್ ಕಂಬಿದ್ದದ
ಯಾಕೆ ಕೊಡ್ರಿದ್ರು?
ಯಾರ್ದು ಬೂತಾಳಿ ಮುತ್ಯಂದ ಹಾಡಿವಲ್ಲ.
ಶಿವಾಜಿ ಅವ್ರು ಹೇಳಕತ್ತಾರೆ, ಶಿವಾಜಿ ಅವರು.
ಭೂತಾಯ ಮುತ್ತೆ ಹಾಡ್ಬೇಕ್ರಿ, ಮಾಜಿ ಚೇರ್ಮನ್ ಹೇಳ್ಯಾರ.
ಹಾ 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 ಹೇಳ್ಯಾರ ಹೇಳ್ಯಾರಿ.
ಬಹಳ ನಾವು ಹೇಳಿದ್ದೆವು.
ಯಾನತ್ತ ಯಾನ ಬಾಬಾ?
ಅವರೊಂದು ಮಾತಂದ್ರು, ನಮಗೇನಿದು ಹೊಸ ಪಳೆ ಅಲ್ಲ, ಒಂದು ಮೂರ್ನಾಲ್ಕು ಸಲ ಇಲ್ಲಿ ಬಂದೀವಿ ನಾವು, ವೀರಣ್ಣ ಮಾಸ್ತರ್ ಹೊಸ ತಿಳ್ಕೊಂಡಾರ ಅಂತ ಅವ್ರು ಹೇಳಿದ್ರು.
ಹಾ ಹಾ ಹೇಳ್ಯಾರ ಹೇಳ್ಯಾರಿಪ್ಪ.
ಅಲ್ಲ, ನೀವು ಮೂರ್ನಾಲ್ಕು ಸಲ ಅಲ್ಲ, ಒಂದು ಎಂಟತ್ತು ಸಲ ಇಲ್ಲಿಗೆ ಬಂದಿರ್ಬೇಕಿಲ್ಲ ಅಂದ್ರು ಮಾಸ್ತರ.
ಹಾ ಹಾ
ಈ ಪಳೆಕ್ ನೀವು ಹೊಸದ ಹೇಳಕತ್ತೀನಿ ನಾನು. ಈ ಪಳೆಕ ಇಲ್ಲಿ ಬಂದಿಲ್ಲ, ನಮ್ಮೂರಿಗೆ ಬಂದಿರಿ, ಎರಡು ಸಲ ಬಂದಿರಿ.
ಇದೇ ಪಳಕ್ಕೆ ಹಾ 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 ಈ ಪಳಕ್ ಸಿಕ್ಕಿಲ್ಲ.
ಹೊರಗುನು ಎಲ್ಲಿ ಬೇಕಲ್ಲಿ ಕೂಡೇವು ನಾವು. ನೀವು ನೀವು ಜಿಜಿನ್ ಲಕ್ಷ್ಮಣ ಮ್ಯಾಳೆ ಬರೋರು, ನಾವು ಇಂಡಿ ಜಟ್ಟಪ್ಪಣ್ಣ ಮ್ಯಾಳೆ ಬುಕ್ಕ ಕಿತ್ಲಕ್ ಬರೋ ಗೊತ್ತದೆಲ್ಲ ಅನ್ನೋದು.
ಹಾ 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 ಹಾ
ಇಂಡಿ ತಾಲೂಕಲ್ಲಿ ಯಾರ ಆ ಸೌಕ ಬಂಗಾರ ಸೌಕಾರ ಹೊಲ್ದಾಗ ನಮಗನೆ ಮೂರು ಗಂಟೆಗೆ ಜಗಳ ಹಾಡ್ಕಿ ಬಂದಾಗ ಗೊತ್ತಿರ್ಬೇಕು ನಿಮಗಿನ.
ಹಾ ಹಾ ಅದು ಅದು
ಅವ್ ನೆನಪು ಹಾರಿಲ್ಲ ನಮ್ಮ ಸಿಕ್ಕ ಕೂತಾವ.
ಹಾ ಹಾ ಹೌದ್.
ಎಲ್ಲಿ ಏನು ಹೇಳ್ಯಾರಂದ್ರ,
ಯಾನು ಹೇಳ್ಯಾರಪ್ಪ?
ಈ ಜಗತ್ತದೊಳಗ ಕೈಲೇ ಮಾಡುವಂತ ದಾನ ಶ್ರೇಷ್ಠ
ಅಥವಾ
ಧರ್ಮ ಶ್ರೇಷ್ಠ.
ಹಾ ಹಾ ದಾನ ಮತ್ತು
ದಾನ ಮತ್ತು ಧರ್ಮ.
ಹಾ ಹಾ
ಬೀರಾಣ ಮಾಸ್ತರ್ ಯಾವಾಗ ಹಿಡಿತಾರೆ, ಹಿಡಿದಂತ ವಿಷಯನ ಬಿಟ್ಟು ನನಗಿರ್ಲ ಅಂತ ಹೇಳ್ಯಾರ ಅವರು.
ಹಾ ಹಾ ಹೇಳ್ಯಾರ ಹೇಳ್ಯಾರಪ್ಪ.
ಜಗತ್ತದೊಳಗ ದಾನ ಶ್ರೇಷ್ಠ ಏನು ಧರ್ಮ ಶ್ರೇಷ್ಠ, ಯಾವಾಗ ಹಿಡ್ಕೋತಾರೆ ಹಿಡ್ಕೋರಿ ಅಂತ ಹೇಳಿ ನಾವು ದಾರಿ ಹಾಕಂದಿದ್ದೆವು, ದಾರಿ ಹಾಕಿ ಹೋಗ್ಯಾರ, ಪಾಲ ಮಾಡ್ಯಾರ.
ಮತ್ತ ಧರ್ಮ ಹಾ ಹಾ ಹೋಗ್ಯಾರ ಹೋಗ್ಯಾರ. ಹಾ ಹಾ
ಇನ್ನು ಹಿಡ್ಕೊಳ್ಳೋದು ನಮ್ಮದದ,
ಹಿಡಿದು ನಮ್ಮ ಕೆಲಸ.
ಹಿಡಿ ನಮ್ಮದದ, ಬಿಟ್ಟಿದ ಅವ್ರು ಹಿಡಿದದ. ಹಾ, ಎಲ್ಲಿ ಬಹಳ ಚಂದದ ವಿಷಯ.
ಹಾ ಹಾ ಹಾ
ತತ್ವಜ್ಞಾನಿಗಳದಾರ ಪುರಾಣ ಪಂಡಿತರು ಮಲ್ಕಣ ಮಾಸ್ತರ್ ಅವರು, ಒಳ್ಳೆ ಅನುಭವಿ ಕಲಾವಿದರು, ಒಂದು ವಿಷಯ ಚಂದ ಇಟ್ಟಾರ.
ಹಾ ಹಾ ಹೌದ್.
ಇವತ್ತು ನಮ್ಮ ಪಾಲಿಗೆ ಯಾವ್ದಿರ್ಲಪ್ಪ ಅಂದ್ರೆ ದಾನ ಅನ್ನುವಂಥದ್ದು ಬಹಳ ಶ್ರೇಷ್ಠ.
ಯಾನತ್ತ ಸರ್?
ದಾನ ನಮ್ಮ ಪಾಲಿಗಿರ್ಲಿ.
ದಾನ.
ಅವ್ರ ಧರ್ಮ ಹೆಂಗ ಬೆಳೆಸ್ತಾರ, ಧರ್ಮದಿಂದ ಏನೇನಾಯ್ತು, ಆ ಧರ್ಮ ಧರ್ಮ ಎಲ್ಲಿ ಮಾಡಿ ಮುಕ್ತಿ ಪತಾಕಿ ಹೋಗಿ ಮುಟ್ಟ್ಯಾದ ಅವ್ರು ಹೇಳ್ತಾರ.
ಹೌದ್. ಹಾ ಹಾ ಹೌದ್. ಹಾ ಹಾ
ಇನ್ನು ದಾನದಿಂದಲೇ ನಾವು ಮುಕ್ತಿ ಪತಾಕಿಗೆ ಹ್ಯಾಂಗ ಹೋಗಿ ಮುಟ್ಟೇವು, ದಾನದಿಂದ ಎಷ್ಟು ಮಂದಿ ಉದ್ಧಾರ ಆಗ್ಯಾರ, ಎಷ್ಟು ಮಂದಿ ಹೊಟ್ಟೆ ತುಂಬ್ಯಾದ, ಎಷ್ಟು ಮಂದಿ ಸಂಸಾರ ಉದ್ಧಾರ ಆಗ್ಯಾದ.
ಹಾ ಅನ್ನುವಂಥ.
ಹೌದು.
ಇದು ದಾನ ಅಂತಕ್ಕಂಥ ನಮಗಿರ್ಲಿ, ಧರ್ಮ ಅಂತಕ್ಕಂಥದ್ದು ಅವ್ರಿರ್ಲಿ.
ಹಾ ಹಾ ಹಾ
ಯಾಕೋ ವಿಷಯ ನಮ್ಮ ಮಲ್ಕಣ್ಣ ಮಾಸ್ತರ್ ಅವರು ವಿಷಯ ಹೊಸ ಇಡ್ತಾತ್ ಮಾಡಿದೆವು, ಇಲ್ಲಿಲ್ಲ ಮತ್ತೆ ಹಳಿದೇ ಇಟ್ರ ವಿಷಯ. ಇದು ಮತ್ತ ವಿಷಯ ಬಂದು ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು ನನಗೆ ಅನ್ಸ್ಲಿಕ್ಕತ್ತದ.
ಹಾ ಹಾ
ಅದೇ ವಿಷಯ ಹೊಳ್ಳಿ ನಮ್ಮ ಮಲ್ಕಣ್ಣ ಮಾಸ್ತರ್ ಇಟ್ರಂದ್ರ ಯಾಕ ಅವ್ರು ಯಾವ್ದು ಹಾಕ್ತಾರ ಆ ದಾರಿ ಒಳಗೆ ಹೋದ್ನೆ ಅಂತೇಳಿ ನಾವು ಏನೂ ಮಾತಾಡಕ್ ಬರಲ್ಲ.
ಹಾ ಹಾ
ಇರ್ಲಿ, ಹೇಳ್ತಾರ ಮಹಾತ್ಮರು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸುಳಿಸುವ ಗಾಳಿಯು ನಿಮ್ಮ ದಾನ.
ಯಾನತ್ತ ನಿಮ್ಮ ದಾನ.
ನಿಮ್ಮ ದಾನವನ್ನು ಉಂಡು ಅನ್ಯರ ಹೊಗಳು ಕುನ್ನಿಗಳು ನಾಕಾಣೆ ರಾಮನಾಥ ಅಂತ ಹೇಳಿ ತತ್ವದ ಮಾತುಗಳು ಶಾಸ್ತ್ರ ಹೇಳ್ಯಾರ.
ಹೌದು ಹೌದು ಹೇಳ್ಯಾರ ಹೇಳ್ಯಾರಿಪ್ಪ.
ಭಗವಂತ ಯಾಕೆ ಕೊಟ್ಟಾನ?
ಎದಕ್ಕ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹಾ ಹಾ ಹಾ
ಭಗವಂತ ಬಿತ್ತಲಾಕ ಹೊಲ ಕೊಟ್ಟಾನ.
ಹಾ ಹಾ ಹಾ
ನಾವನಿಗೇನ್ರೆ ರೊಕ್ಕ ಕೊಟ್ಟಿವೇನ? ಕೊಟ್ಟಿವಿ.
ಇಲ್ಲಪ್ಪ.
ದಾನ ರೂಪವಾಗಿ ಕೊಟ್ಟಾನ.
ಹಾ ಹಾ
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಬೆಳೆ ಎಂತದಪ್ಪ?
ಹೊಲ ಕೊಟ್ಟಾನ, ಹೊಲದಾಗ ಬಿತ್ತದ ಬಳಕ ಬೆಳೆನೂ ಅವನೇ ಕೊಟ್ಟಾನ ದಾನ ರೂಪವಾಗಿ ಭಗವಂತ.
ಹಾ ಹಾ
ಆ ಭಗವಂತ ಕೇಳ್ರೆ ನಾವು ಜಕಾತಿ ತುಂಬಿ ರೊಕ್ಕ ಕೊಟ್ಟಿವೇನು?
ಹೌದಾ?
ಅವ ದಾನ ಕೊಟ್ಟಾನ, ಅವ ದಾನ ಉಳ್ಳಕತ್ತೀವು.
ಹಾ ಹಾ ಹೌದು ಹೌದು.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸುಳಿಸುವ ಗಾಳಿಯು ನಿಮ್ಮ ದಾನ.
ಸುಳ್ಳು ಸುಳ್ಸು ಅಂದ್ರೆ ಹೆಂಗ್ ಬಾಬಾ?
ಇಲ್ಲ ಗಾಳಿ ಆಗಿರ್ತದೆ, ಗಾಳಿ ಸದ್ದ.
ಹಾ ಹಾ
ಆ ಹೊರಗಿನ ಗಾಳಿ ಹೋಯ್ತಪ್ಪ ಅಂದ್ರೆ ನಾವು ಗಪ್ಪಾಗ್ತೇವೆ.
ಹೌದು ಹೌದು, ಹೊರಗಿನ ಗಾಳಿ.
ಗಾಳಿ ಕೊಟ್ಟಾನ ಭಗವಂತ, ಉಸಿರಾಟ ಕೊಟ್ಟಾನ ಆಡ್ಲಕ್ಕ.
ಹಾ ಹಾ ಹಾ
ಅವನಿಗೆ ಯಾರು ನಾವು ಬಿಲ್ ಕಟ್ಟೀವಿ?
ಇಲ್ಲಿ ಬಾಬಾ.
ಮನಿಯೊಳಗ ಒಂದ್ ಎರಡು ತಿಂಗಳು ಬೇಡ, ಮೂರು ತಿಂಗಳು ಐತಪ್ಪ ಕರೆಂಟ್ ಬಿಲ್ ತುಂಬಲಕ್ ತುಂಬಂತಾರ.
ಹಾ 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 ಹಾ
ಅದಕ್ಕೆ ಸುಳಿದು ಸುಳಿಸುವ ಗಾಳಿಯು ನಿಮ್ಮ ದಾನ.
ಹೌದಾ?
ನಿಮ್ಮ ದಾನವನ್ನು ಉಂಡು ಅನ್ಯರ ಹೊಗಳುವ ಕುನ್ನಿಗಳು ನಾಕಾಣೆ ಗುಹೇಶ್ವರ ಅಂತ ಹೇಳಿ ರಾಮನಾಥ ಗುಹೇಶ್ವರ ಬಸವಣ್ಣ ಸರ್ವಜ್ಞ ಮೂರ್ತಿಯವರು ಎಂತಿಂತವ್ರು ವಚನ ಬರೆದಿಟ್ಟಾರ.
ಪುಣ್ಯಗಳು. ಹೇಳಿ. ಹೌದು ಹೌದು.
ಭಗವಂತ ಸೂರ್ಯ ಕೊಟ್ಟ, ಸೂರ್ಯ ಬೆಳಕು ಕೊಟ್ಟಾನ, ಬೆಳಕು ಕೊಟ್ಟಾನ.
ಬೆಳಕು ಕೊಟ್ಟಾನಪ್ಪ. ಹಾ ಹಾ
ಮನೆಯೊಳಗೆ ಒಂದು ಲೈಟ್ ಹಾಕಿದ್ರ ಅದಕ್ಕೆ ಕರೆಂಟ್ ಬಿಲ್ ತುಂಬ್ತೇವು.
ಹಾ ಹಾ
ಈ ಜಗತ್ತಿಗೆ ಭಗವಂತ ಒಬ್ಬನೇ ಬೆಳಕು ಕೊಟ್ಟಾನ. ಆ ಬ್ಯಾ ಆ ಸೂರ್ಯಗೇನ್ರಿ ಪಾವತಿ ಬಿಲ್ ತುಂಬಿವ್ ನಾವು? ಇಲ್ಲ
ಹಾ ಹಾ ಇಲ್ಲ ಹೇಳ್ತಾರೆ ಶಿವಪ್ಪನವರು.
ಇಲ್ಲ. ಅದಕ್ಕೆ ಹೇಳಿದ್ರು ಮಹಾತ್ಮರು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸುಳಿಸುವ ಗಾಳಿಯು ನಿಮ್ಮ ದಾನ.
ಯಾರು? ಹೌದು
ನಿಮ್ಮ ದಾನವನ್ನು ಉಂಡೆ ಅನ್ನನ ಹೊಗಳುವ ಕುನ್ನಿಗಳು ನಾಕಾಣೆ ರಾಮನಾಥ ಅಂತೇಳಿ ಶಾಸ್ತ್ರ ಹೇಳ್ಯಾದ.
ಹೌದಪ್ಪ.
ತಿಳಬಲ್ಲವರು ಹೇಳ್ಯಾರ.
ಹಾ ಹಾ
ಪ್ರಥಮದಲ್ಲಿ ಆ ಭಗವಂತ ದಾನ ರೂಪವಾಗಿ ನಮ್ಗೆ ಕೊಟ್ಟಾನಂತೇಳಿ ಈ ಗಾಡಿ ನಡೆದದ.
ಹಾ ಹಾ ಹಾ
ಈ ಗಾಡಿ ಇಲ್ಲಿಕ್ಕೆ ಬೀಳ್ತದ, ಢಕ್ಕಿ ನೆಲಕ್ಕೆ ಬೀಳ್ತದ.
ಹಾ ಹಾ
ದಾನ ಅಂತಕ್ಕಂಥ ಬಹಳ ಶ್ರೇಷ್ಠ ಅದ.
ಹೌದು.
ಈಗ ಒಂದೇ ಮಾತು ಹೇಳುದದ, ಎಲ್ಲಾ ಜನ ಕೂಡಿರಿ, ನಾವು ಕೂಡೇವು.
ಯಾನತ್ತ? ಎಲ್ಲರೂ ಕೂಡಿವಿ.
ಬರೇ ಹಾಡ್ಕಿ ಕೇಳಿ ಮನೆಗೆ ಹೋರಿಪ್ಪ ಧರ್ಮದ ನಡ್ರಿ ಅಂತ ಹೇಳ್ತಾರ. ಬರೇ ಧರ್ಮ ನಡ್ಕೋತ ಹೋರಿ, ಹೊಟ್ಟೆ ಊಟನೇ ಬೇಡ ನಡಿತೈತಿ.
ಅದೇ ಹೊಟ್ಟಿ ಪೂಜೆ ಆಗ್ಬೇಕ್ರಿ, ಹಿಂದಾಡೆ ದೇವ್ರ ಪೂಜೆ ಆಗ್ಬೇಕ್ರಿ.
ಇಲ್ಲ. ಮೊದಲಲ್ಲಿ ಊಟ ದಾನ, ಅನ್ನ ಅನ್ನ ದಾನದ ದಾನ ಮೊದಲು ಊಟ ಮಾಡಿ ನಂತರ ನೀವು ಹಾಡಿಕೆ ಮಾಡ್ರಿ ಅಂತ ನಮ್ಮ ಕಮಿಟಿಯವರು ಹಿರಿಯರು ಹೇಳ್ಯಾರ.
ಹಾ ಹಾ
ಹಾ, ಸಿದ್ದೇಶ್ವರ ಅಪ್ಪವರು ಸಿದ್ದೇಶ್ವರ ಅಪ್ಪವರು ಇಲ್ಲೆಲ್ಲ ಹೊರಗಿನ ದೇಶ ದೇಶದಾಗ ಹೋಗಿ ಪ್ರವಚನ ಮಾಡಿ ಬರ್ತಿದ್ರು.
ಹಾ ಹಾ ಹೌದು ಹೌದು
ಸಿದ್ದೇಶ್ವರ ಅಪ್ಪ ಅವ್ರಿಗೆ ಫೋನ್ ಹಚ್ಚಿ ಕೇಳಿದ್ರ, ಯಪ್ಪ ನಮ್ಮ ಊರಿಗೆ ಪ್ರವಚನ ಮಾಡ್ಲಕ್ ಬರ್ಬೇಕಂದ್ರ, ಏಯ್ ಗಪ್ಪಾರಿ, ಏ ಗಪ್ಪಾರಿ.
ಹೌದು
ಸಿದ್ದೇಶ್ವರ ಅಪ್ಪವ್ರು ಮೊದಲು ಹೇಳ್ತಿದ್ರು, ನಿಮ್ಮ ಊರಿಗೆ ಒಂದ್ ತಿಂಗಳ ಪರ್ಯಂತ ನಾನು ಪ್ರವಚನ ಮಾಡ್ಲಕ್ಕ ಬರ್ತೀನಪ್ಪ, ನಿಮ್ ಬಲ್ಲಿ ಅನ್ನದಾನ ಇಡ್ತೀರಿಲ್ಲ ಬಂದು ಭಕ್ತರಿಗೆ ಅಂತ ಕೇಳ್ತಿದ್ರು ಅವರು.
ಯಾರತ್ತ? ಹಾ ಹಾ ಅನ್ನದಾನ. ಹೌದ್ ಹೌದ್ ಹೌದು ಹೌದು
ದಾನ ದಾನ ಇಡ್ತೀರಿಲ್ಲ ಅಂತ ಕೇಳ್ತಿದ್ರು. ಏನ್ ಧರ್ಮ ಇಡ್ತಿಲ್ಲ ಅಂತ ಕೇಳ್ತಾರನ? ಕೇಳಿಲ್ಲ.
ದಾನ ಬೇಕ್ರಿ.
ಅದಕ್ಕೆ ದಾನ ಅಂತಕ್ಕಂಥ ಬಹಳ ಶ್ರೇಷ್ಠ ಅದ.
ಹೌದ್
ದಾನದಿಂದ ಶಕ್ತಿ, ದಾನದಿಂದ ಮುಕ್ತಿ, ದಾನದಿಂದ ವ್ಯಕ್ತಿ ಅದ.
ಹಾ ಹಾ
ದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ. ಧರ್ಮನೇ ಹ್ಯಾಂಗ ಶ್ರೇಷ್ಠ ಅದ.
ಅನ್ನೋದು
ಇವ್ರೊಂದು ಧರ್ಮದ ಹೇಳ್ತೀನಿ, ಬಾ ಲಕ್ಷ ಕೊಟ್ಟು ಕೇಳ್ರಿ.
ಯಾನತ್ತ?
ಇಂಥ ವಿಷಯ ಬಾಳ್ತಾವಲ್ಲಿ ಬರುದಿಲ್ಲ ಹೊರಗ, ಇಂಥ ಗಡಿಗಳು ಕಲ್ತಾಗ ಹೊರಗೆ ಬರ್ತಾವ ಅವು.
ಹಾ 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 ಯಾನತ್ತ?
ಒಂದು ಪದ್ಯ ಹಾಡೋದು ನಮ್ಮ ತಂಗಿ ಕಳ್ಳಿಮಟ್ಟಿ ಕಾಶಿಬಾಯಿ
ಹಾ ಹಾ
ಹೋದಾಗ ಸ್ಟೇಷನ್ ಮಾಸ್ತರ್ಗೆ ರೂಪಕುಮಾರಳಾಗ ಬೆನ್ನ ಹತ್ತಿ ಏನಿ ಶೀಲಹರಣ ಮಾಡಬೇಕಂದ.
ಹಾ ಹಾ
ಅದಕ್ಕೇನಪ್ಪಾ ಅಂದ್ರ ತನ್ನ ಹೊಟ್ಟಿಲೆ ಹುಟ್ಟಿದ ಕೂಸಿಗೆ ಪ್ರಾಣ ಹೊಡಿಸ್ಯಾಳ ಕರೆ, ತಾ ಶೀಲ ಕೆಡಿಸ್ಕೊಂಡಿಲ್ಲ ಅಂತ ಹೇಳಿ ನಮ್ಮ ತಂಗಿ ಪದ್ಯ ಹಾಡ್ಯಾಳ.
ಹಾಡ್ಯಾರ ಹಾಡ್ಯಾರಿಪ್ಪ.
ಒಂದೇ ಮಾತು ಕೇಳ್ತದ, ಸ್ಟೇಷನ್ದಾಗ ಯಾರ ಸ್ಟೇಷನ್ ಮಾಸ್ತರ್ ಅದನ.
ಯಾನತ್ತ? ಹೌದು ಹೌದು
ಕಳ್ಳಿಮಟ್ಟಿ ಕಾಶಿಬಾಯಿ ಎಲ್ಲಿಂದ ಬಂದಾಳ?
ಹಾ
ತವರು ಮನಿನಿಂದ ಗಂಡನ ಮನಿಗೆ ಹೊಂಟಾಳ. ತವ್ರ ಮನಿಯಿಂದ ಗಂಡ ಮನಿಗೆ ಹೊಂಟಾಳ. ರಾತ್ರಿ ಒಂಬತ್ತಾಗದ ಕಳ್ಳಿಮಟ್ಟಿ ಸ್ಟೇಷನ್ದಾಗ ಬಂದಿಳಿದ್ರು.
ಹಾ ಹಾ
ಒಂಬತ್ತರ ಗಾಡಿ ಹೋಯ್ತು, ಇನ್ನು ಹೊಳ್ಳಿ ಯಾವ ಗಾಡಿ ಬರುದಿಲ್ಲ,
ಹಾ ಹಾ ಟ್ರೈನ.
ಟ್ರೈನ್ ಬರುದಿಲ್ಲ.
ಹಾ ಹಾ
ಸ್ಟೇಷನ್ ಮಾಸ್ತರ್ಗೆ ಬೆಟ್ಟ ತಡೆಯಪ್ಪ, ಇನ್ನು ಯಾವ ಗಾಡಿ ಬರುದಿಲ್ಲ, ನಾನು ಸ್ವಲ್ಪ ಒಬ್ಬ ಹೆಣ್ಣು ಮಗಳಿದ್ದೀನಿ, ಇರ್ಲಾಕ ಸ್ವಲ್ಪ ಜಾಗ ಕೊಡು ನಾ ಅಂದಾಗ ಅವ ಹೋಗಿ ರೂಮ್ ಕೊಟ್ಟು ಹೊಳ್ಳಿ ಅವ ಮನಸ್ಸು ಮಾಡಿ ಶೀಲಹರಣ ಮಾಡ್ಬೇಕಂತಿದ್ದು ಕರೆಕ್ಟ.
ಹಾ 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 ಹಾ
ಇಲ್ಲಿ ಒಂದು ಮಾತು ಕೇಳುದದ, ತನ್ನ ರೂಮಿನ ತನ ಒಬ್ಬ ಹೆಣ್ಣು ಮಗಳು ಬಂದಾಳ, ಪತಿವ್ರತ ಹೆಣ್ಣು ಮಗಳು ಬಂದಾಳ, ತಂದಿ ತಂಗಿ ಅಥವಾ ತಾಯಿ ಸಮನ ಹೆಣ್ಣು ಮಗಳು ನನ್ತನ ಬಂದಾಳ.
ಯಾರು ಬಂದಿರಿ ಸಂಶಯ? ಹೌದ್ ಹೌದ್
ಒಂದ್ ಸ್ವಲ್ಪ ರೂಮ್ ಕೊಡುವುದನ್ನ ರಾತ್ರಿ ಬೆಳಿಗ್ಗೆ ಮೂರು ಗಂಟೆ ತ ರೂಮ್ ಕೊಡು ನನಗ, ಯಪ್ಪ ನಾನು ನನ್ನ ಊರಿಗೆ ಹೋಗ್ತೀನಿ, ಮೂರು ಗಂಟೆಗೆ ಟ್ರೈನ್ ಬರ್ತಾ ಬಳಕ ನಂಬಿಸಿ ಹೋಗಿ ಕೋಲಿ ಒಳಗೆ ಕುಂದಿರ್ಸಿ ಹೊಳ್ಳಿ ಅವ ಅವ ಮಾ ಆಲರ್ ಕೆಲಸ ಮಾಡ್ಲಕ್ ಹೋಗ್ತಾನಪ್ಪ ಅಂದ್ರೆ ನಿಮ್ಮ ಧರ್ಮ
ಮೋಸಗಿರಿ ಕೆಲಸ.
ನಿಮ್ಮ ಧರ್ಮ ಶ್ರೇಷ್ಠ ಅಂತ್ರಿ. ಧರ್ಮ ಏನಿದು?
ಹೋಗ್ಯಾರಪ್ಪ.
ಧರ್ಮ ಹೆಂಗ್ ಶ್ರೇಷ್ಠ ಆಗ್ತದ?
ಧರ್ಮ ಇತ್ತಪ್ಪ ಅಂದ್ರೆ ಬಿಡ್ತೀರಿ ಹೊಳ್ಳಿ.
ನಿನ್ನ ತನ ಒಬ್ಬಕ್ಕೆ ಹೆಣ್ಣು ಮಗಳು ಬಂದಾಳ.
ಹೌದು
ನಿನ್ನ ಹೆಂಡತಿ ಅಲ್ಲ, ನಿನ್ನ ತಾಯಿ, ನಿನ್ನ ತಂದೆ, ನಿನ್ನ ಅಕ್ಕ ತಂಗಿ, ಹೊಟ್ಟಿಲೆ ಹುಟ್ಟಿದ ಮಗಳ ಸಮಾನಾಗಿ ಬಂದು ಕೇಳ ಜಾಗ.
ಹೌದು ಹೌದು ಹೌದು.
ಜಾಗ ಕೊಟ್ಟು ಹೆಣ್ಣು ಮಗಳಿಗೆ ನೀ ಅಪ್ಪ ಶೀಲಾಹರಣ ಮಾಡ್ಲಕ್ ಹೋತಪ್ಪ, ನಿನ್ನ ಧರ್ಮ ಹೆಚ್ಚಾಗ್ತದ?
ಧರ್ಮ ಇಲ್ರಿಪ್ಪ ಈಗ.
ಇದು ನಿಮ್ಮ ಧರ್ಮ, ಎಲ್ಲ ಧರ್ಮ ನಿಮ್ಮ ಧರ್ಮ ಅಂತ ಹೋಗಿ ಹಳ್ಳಕ್ಕಷ್ಟು ನಿನ್ನ ಮುಂದಿನ ಪಾಳಕ್ಕದ.
ಹಾ ಹಾ ಹೌದು
ಏನ ಇದು ಪೀಠಿಕ ಚಾಲು ಅದ, ಇದು ಪೀಠಿಕ
ಹೌದು ಹೌದು.
ಏನ ಮುಂದೆ ಚಾಲು ಅದದು. ದಾನ ಅಂತಕ್ಕಂಥ ಶ್ರೇಷ್ಠ ಆಗ್ತದ. ಧರ್ಮವನ್ನು ಬಹಳ ಕನಿಷ್ಠ.
ಧರ್ಮ.
ಧರ್ಮಲಿಂದ ಎಟ್ಟಿಟ್ಟು ಸತ್ಯನಾಶ ಹೋಗಿಗ್ಯಾವು.
ಹಾ ಹಾ ಹಾ.
ದಾನದಿಂದ ಮುಕ್ತಿ ಪದಾಕಿ ಹೊಂದ್ಯಾರ.
ಹೌದು ಹೌದು
ದಾನಲಿಂದ ಗುಡ್ಡಾಪುರ ದಾನಮ್ಮ ಅಂದಾರ.
ಹೌದು.
ಆಕೆ ಹೆಸರು ಮೊದಲು ಲಿಂಗಮ್ಮರಿ. ದಾನ ಮಾಡಿ ಸಮ ದಾನಮ್ಮ ದಾನಮ್ಮ ಅಂತ ಹೆಸರು ಬಿದ್ದದ.
ಹಾ ಹಾ.
ಮ ನಿಮ್ಗೆ ಯಾರೇ ಧರ್ಮಮ್ಮ ಧರ್ಮಮ್ಮ ಅಂದಾರನ?
ಹೌದು
ಏನು ಮಾತಾಡ್ತೀರಿ? ಏನ ಅದು ಎರಡ್ ಸಾವಿರ ಮೂರು ಸಾವಿರ ವಿಷಯ ಹೆಂಗಿನ ಹೆಜ್ಜೆ ಇಲ್ಲೀಗ ಹೆಜ್ಜೆ ಕೂತಾವ ತಿಳ್ಕೊಂಡು ಮಾತಾಡ್ರಿ.
ಹೌದು.
ಇಲ್ಲಿ ಮುಂದಿನ ಪಾಳ್ಯದೊಳಗ ಧರ್ಮ ಹ್ಯಾಂಗಂತಕ್ಕಂಥ ಶ್ರೇಷ್ಠ ಅಂತ ನಮ್ಮ ಮಾಸ್ತರ್ ಹೇಳ್ತಾರ.
ಹಾ ಹಾ.
ಈ ಸಭೆಯೊಳಗ ದಾನ ಅಂತಕ್ಕಂಥ ಹೆಚ್ಚು ಮಾಡಿ ಮಂಗಾರ್ತಿ ನಾ ಮಾಡ್ತೀನಿ, ಧರ್ಮ ಅಂತಕ್ಕಂಥ ಹೆಚ್ಚು ಮಂಗ ಹೆಚ್ಚು ಮಾಡಿ ಮಂಗಾರ್ತಿ ಮಾಸ್ತರ್ ಮಾಡ್ಬೇಕು ಅಂತ.
ಹೌದು
ಹೌದಿಲ್ಲ?
ಹೌದು.
ವಿಷಯ ಮುಂದದ ಕೇಳು.
ಹಾ.
ನಮ್ಮ ತಂಗಿ ಹೇಳಿದ್ಳು,
ಯಾರತ್ತ?
ಗ ಹೆಣ್ಣು ಮಕ್ಕಳು ಹ್ಯಾಂಗಿರ್ಬೇಕು, ಹ್ಯಾಂಗ ನಡಿಬೇಕು,
ಹಾ ಹಾ
ಗಂಡನ ಮನ್ಯಾಗ ಹೋದ ಬಳಕ ಹ್ಯಾಂಗ ನಡಿಬೇಕು, ಏನು ಸುದ್ದಿ?
ಹಾ ಹಾ ಹಾ.
ಹಾ, ತಾಯಿ ತಂದೆ ಇಲ್ಲದ ಮತ್ತು ಅವ್ರಿಗೆ ಹೋದ್ರೆ ಏನು ಕಷ್ಟ ನಷ್ಟ ಆಗ್ತಾವ ಅಂತಕ್ಕಂಥ ಹಾಡಿ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರಿ.
ಅದೇ ಹೆಣ್ಣು ಮಗಳು ಇವರು ಗಂಡನ ಮನ್ಯಾಗ ಇದ್ದಾಗ ಹೇಳ ತಂಗಿ, ಗಂಡನ ಮನ್ಯಾಗ ಇದ್ದಾಗ ತಾಯಿ ತಂದೆ ಅಣ್ತವ್ರು ಬುದ್ಧಿ ಹೇಳ್ಯಾರ.
ಹಾ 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 ಹಾ.
ನಾಲ್ಕು ಮಂದ್ಯಾಗ ಕುಂದು ನಾಲ್ಕು ಮಂದ್ಯಾಗ ಇರುವವ ಮತ್ತೊಮ್ಮೆ ಮಗಳು ಮನಿ ಹೋಗ್ಲಿಕ್ಕೆ ಹೋಗ್ಬೇಡ, ಬೆಂಕಿ ಹಚ್ಚೋರ್ ಮಾತು ಕೇಳಕ್ ಹೋಗ್ಬೇಡ, ಒಳ್ಳೇದಾಗಿರುವತ್ತೆ ಮನ್ಯಾಗ ಹೇಳ್ಯಾರ.
ಹೌದು. ಹಾ ಹಾ.
ಹ್ಞೂ, ಒಂದ್ ಲಗ್ನ ಆಗಿ ತಂಗಿ ಹೋಗ್ಯಾಳ.
ಹೋಗ ತವ್ರ ಮನೆ.
ಗಂಡನ ಮನ್ಯಾಗ ಹೋಗಿ ಏನ್ ಮಾಡ್ಲಕತ್ತಾಳ?
ಹಾ ಹಾ. ಯಾನು?
ಜೀನ್ಸ್ ಪ್ಯಾಂಟ, ಪಿಟ್ ಪ್ಯಾಂಟ, ಬೌಡಿ ಇಂಥವೆಲ್ಲ ಬಂದಾವು.
ಹಾ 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 ಹಾ.
ಅದೇ ನಾಲ್ಕು ನುಡಿ ಚಾಲ. ಈಗಿನ ಹೆಣ್ಣು ಮಕ್ಕಳು ಹ್ಯಾಂಗ ನಡೀತಾರ, ಗಂಡಗೆ ಹ್ಯಾಂಗ ವಶ ಮಾಡ್ಕೋತಾರ, ಕೈಯಾಗ ದಾಸಾಗಿ ಮಾಡ್ತಾರ.
ಹೌದು. ಹಾ ಹಾ ಹಾ.
ಈಕಿ ಹೇಳ್ದಂಗ ಗಂಡ ಕೇಳಬೇಕು.
ಹಾ ಹಾ. ಹೇಳ್ತ ಹೇಳ್ದ.
ನೀವು ತವ್ರ ಮನ್ಯಾಗಿದ್ದಾಗ ಬುದ್ಧಿ ಹೇಳಿರಿ, ಒಪ್ಕೊಂಡಾಳ.
ಹೌದು
ಖರೆ ಗಂಡ ಮನ್ಯಾಗ ಹೋಗ್ಬೇಕು, ನೀವೇನಾಗಿರಿ ಹಂಗಾಗಿರಿ, ಆ ಗಂಡದೇರಿಗೆ ಹ್ಯಾಂಗ ಗಾರುಗುರು ಮಾಡಿ ಬಗಲಾಗ ತಗೊಂದಿರಿ.
ಹೌದು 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 ಹೌದು
ನಾಲ್ಕು ನುಡಿ ಚಾಲ ಹಾಡಿ ಕಲಾವಂತರಿ ಪಾಳೆ ಹೋಗ್ತದ.
ಹೌದಾ.